ವೀಕ್ಷಕರೇ, ನಮ್ಮ ದಿನನಿತ್ಯದ ಆಹಾರ ಪದ್ಧತಿ ನಮ್ಮ ಆರೋಗ್ಯವನ್ನು ಸಮತೋಲನವಾಗಿಡುವಲ್ಲಿ ಪ್ರಧಾನ ಪಾತ್ರವನ್ನು ವಹಿಸುತ್ತೆ. ನಾವೆಲ್ಲರೂ ಬೇಯಿಸಿದ ಆಹಾರವನ್ನು ಹೆಚ್ಚಾಗಿ ಸೇವನೆ ಮಾಡೋದ್ರಿಂದ ಅಡುಗೆಗೆ ಬಳಸಲಾದ ಎಣ್ಣೆ ನಮ್ಮ ದೇಹದ ಬೆಳವಣಿಗೆ ಮೇಲೆ ಗಂಭೀರ ಹಾಗೂ ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಈಗ ಮಾರುಕಟ್ಟೆಯಲ್ಲಿ ತರಹೇವಾರಿ ಅಡುಗೆ ಎಣ್ಣೆಗಳ ಬ್ರಾಂಡ್ಗಳು ಮುಂಚೂಣಿಯಲ್ಲಿವೆ. ಪ್ರತಿಯೊಂದು ಸಹ ಒಂದಕ್ಕಿಂತ ಒಂದು ಪೈಪೋಟಿಯಲ್ಲಿವೆ. ಇವುಗಳಲ್ಲಿ ಯಾವುದು ಸೂಕ್ತ? ದೃಶ್ಯ ಮಾಧ್ಯಮಗಳಲ್ಲಿ ಇವೆಲ್ಲವೂ ತಮ್ಮ ತಮ್ಮ ಹಿರಿಮೆ ಗರಿಮೆಯ ಬಗ್ಗೆ ಬಡಾಯಿ ಕೊಚ್ಕೊಳ್ತವೆ. ನಾವು ಯಾವುದನ್ನು ಆಯ್ಕೆ ಮಾಡಬೇಕು ಎಂಬ ಗೊಂದಲ ಉಂಟು ಮಾಡ್ತವೆ. ಅಡುಗೆ ಎಣ್ಣೆಯನ್ನು ಇವತ್ತು ಎಣ್ಣೆ ಕಾಳುಗಳಾದ ಸೂರ್ಯಕಾಂತಿ ಬೀಜಗಳಿಂದ, ಸಾಸಿವೆಗಳಿಂದ, ಸೋಯಾಬೀನ್ಗಳಿಂದ ಹಾಗೂ ಶೇಂಗಾ ಬೀಜಗಳಿಂದ ಭಟ್ಟಿ ಇಳಿಸಲಾಗುತ್ತೆ. ನೀವು ಶೇಂಗಾ ಎಣ್ಣೆಯನ್ನು ಸೇವಿಸೋರಾದರೆ ಅದರ ಬೆಲೆ ಪ್ರತಿ ಲೀಟರ್ಗೆ ಎಷ್ಟು ಅಂತ ನಿಮಗೆ ತಿಳಿದಿರುತ್ತೆ. ಇವತ್ತು ಸಾಧಾರಣ ಅಂಗಡಿಯಲ್ಲಿ ಸಿಗಬಹುದಾದ ಶೇಂಗಾ ಎಣ್ಣೆ ಒಂದು ಪ್ಯಾಕೆಟ್ನ ಸರಾಸರಿ ಬೆಲೆ ಲೀಟರ್ಗೆ ಎಂಬತ್ತು ರೂಪಾಯಿಂದ ನೂರ ಹತ್ತು ರೂಪಾಯಿ ಇದೆ. ಯಾವುದೇ ಎಣ್ಣೆ ತಯಾರಿಕಾ ಘಟಕದಲ್ಲಿ ಪ್ರತಿ ಲೀಟರ್ನ ಶೇಂಗಾ ಎಣ್ಣೆಗೆ ಬೇಕಾಗುವ ಶೇಂಗಾ ಬೀಜದ ಪ್ರಮಾಣ ಸುಮಾರು ನಾಲ್ಕು ಕೆಜಿ. ಅಂದ್ರೆ ಒಂದು ಲೀಟರ್ ಶೇಂಗಾ ಎಣ್ಣೆನ ತೆಗೆಯೋದಕ್ಕೆ ನಾಲ್ಕು ಕೆಜಿ ಶೇಂಗಾ ಬೀಜವನ್ನು ಹಾಕಬೇಕಾಗುತ್ತೆ. ಆದರೆ ಅದೇ ಶೇಂಗಾ ಪ್ರತಿ ಕೆಜಿಗೆ ನೂರ ಇಪ್ಪತ್ತರಿಂದ ನೂರೈವತ್ತು ರೂಪಾಯಿ ಇದೆ. ಹಾಗಾದ್ರೆ ಶುದ್ಧ ಶೇಂಗಾದಿಂದ ತಯಾರಾದ ಎಣ್ಣೆ ನಮ್ಗ್ಯಾಕೆ ಇಷ್ಟೊಂದು ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ? ಹೀಗೆ ನೀವು ಎಂದಾದರೂ ಯೋಚಿಸಿದ್ದೀರಾ? ಖಂಡಿತ ಇಲ್ಲ. ಕಡಿಮೆ ಬೆಲೆಗೆ ಏನ್ ಸಿಕ್ಕರೂ ಸಹ ಮರು ಮಾತಾಡದೆ ಜೇಬಿಗಿಳಿಸುವ ಅಭ್ಯಾಸ ನಮಗೆ ರೂಢಿಯಾಗಿ ಹೋಗಿದೆ. ಒಂದು ಕ್ಷಣ ಯೋಚನೆ ಮಾಡಿ, ಸರ್ಕಾರ ತಾನು ನಷ್ಟ ಅನುಭವಿಸಿ ನಮಗೆ ಕಡಿಮೆ ಬೆಲೆಗೆ ಶುದ್ಧ ಶೇಂಗಾ ಎಣ್ಣೆ ನೀಡ್ತಾ ಇದೆಯಾ? ಅದು ಖಂಡಿತ ಇಲ್ಲ. ಕೆಲವು ಎಣ್ಣೆ ಮಿಲ್ಲುಗಳಲ್ಲಿ ಶುದ್ಧ ಶೇಂಗಾ ಎಣ್ಣೆ ಲಭ್ಯವಿದೆ. ಅದರ ಬೆಲೆ ಪ್ರತಿ ಲೀಟರ್ಗೆ ಮುನ್ನೂರೈವತ್ತರಿಂದ ನಾನೂರ ಐವತ್ತು ರೂಪಾಯಿವರೆಗೂ ಇದೆ. ಹಾಗಾದರೆ ನಾವು ನಮ್ಮ ಪಕ್ಕದ ಕಿರಾಣಿ ಅಂಗಡಿಯಲ್ಲಿ ಕೊಳ್ಳುವ ಎಣ್ಣೆ ಯಾಕೆ ಇಷ್ಟು ಕಡಿಮೆ ಬೆಲೆಗೆ ಸಿಗುತ್ತೆ? ವೀಕ್ಷಕರೇ, ಈ ಲಿಕ್ವಿಡ್ ಪ್ಯಾರಾಫಿನ್ ಎಂಬುದು ಪೆಟ್ರೋಲಿಯಂ ಬೈ ಪ್ರಾಡಕ್ಟ್. ಇದನ್ನ ವೈಟ್ ಆಯಿಲ್ ಅಥವಾ ಮಿನರಲ್ ಆಯಿಲ್ ಅಂತಲೂ ಸಹ ಕರೀತಾರೆ. ಇದು ಕ್ರೂಡ್ ಆಯಿಲ್ನಿಂದ ಭಟ್ಟಿ ಇಳಿಸಿದ ಪೆಟ್ರೋಲ್, ಡೀಸೆಲ್ ಹಾಗೂ ಕೆರೋಸಿನ್ಗಳು ಬಿಟ್ಟ ಶೇಷ. ಅಂದ್ರೆ ಕ್ರೂಡ್ ಆಯಿಲ್ನಿಂದ ಮೇಲಿನ ಮೂರನ್ನು ತಯಾರಿಸಿದ ನಂತರ ಉಳಿಯುವ ಅದರ ಕಸ ಅಂತಾನೆ ಹೇಳಬಹುದು. ಈ ದ್ರವವನ್ನ ಮೊದಲು ಸಮುದ್ರ ಹಾಗೂ ಸಾಗರಗಳಿಗೆ ಚೆಲ್ಲಲಾಗ್ತಾ ಇತ್ತು. ನಂತರ ವಿಶ್ವ ಆರೋಗ್ಯ ಸಂಸ್ಥೆಯ ಆದೇಶದ ಮೇರೆಗೆ ಇದನ್ನ ಸಾಗರಗಳಿಗೆ ಚೆಲ್ಲುವುದು ನಿಷಿದ್ಧವಾಯಿತು. ಭಾರತದಂಥ ದೇಶಗಳಿಗೆ ಆಯಿಲ್ ರಫ್ತು ಮಾಡುವ ಗಲ್ಫ್ ರಾಷ್ಟ್ರಗಳು ತಮ್ಮ ಆಯಿಲ್ ಘಟಕಗಳಲ್ಲಿ ಉಳಿಯುವ ಈ ತ್ಯಾಜ್ಯವನ್ನು ಸಹ ಆಯಿಲ್ ಜೊತೆ ಮಾರುವ ಯೋಜನೆ ಹಾಕೊಂಡು ಒಪ್ಪದ ರಾಷ್ಟ್ರಗಳಿಗೆ ಆಯಿಲ್ ರಫ್ತನ್ನ ಬಹಿಷ್ಕರಿಸುವ ಬೆದರಿಕೆಯನ್ನು ಕೂಡ ಹಾಕಿದ್ವು. ಅವುಗಳ ಬೆದರಿಕೆಗೆ ಅನಿವಾರ್ಯವಾಗಿ ಮಣಿದ ಹಲವು ರಾಷ್ಟ್ರಗಳು ಆಯಿಲ್ ಜೊತೆಗೆ ಈ ಒಂದು ತ್ಯಾಜ್ಯವನ್ನು ಸಹ ಕನಿಷ್ಠ ಬೆಲೆಗೆ ಖರೀದಿ ಮಾಡಲೇಬೇಕಾಯಿತು. ಹಾಗೆ ಖರೀದಿಸಿ ತಂದ ಈ ಪ್ಯಾರಿಫಿನ್ ಅನ್ನ ನಮ್ಮ ಎಣ್ಣೆ ತಯಾರಕ ಘಟಕಗಳು ತಿನ್ನುವ ಎಣ್ಣೆಯೊಂದಿಗೆ ಬೆರೆಸಿ ಮಾರುವ ನೀಚತನವನ್ನ ತೋರಿದ್ವು. ಅದರ ಫಲವೇ ನಾವೀಗ ಬಳಸ್ತಿರುವಂತಹ ದಿನನಿತ್ಯದ ಅಡುಗೆ ಎಣ್ಣೆ. ಇದು ಇಷ್ಟು ಕನಿಷ್ಠ ಬೆಲೆಗೆ ನಮಗೆ ಸಿಗ್ತಾ ಇರೋದಕ್ಕೆ ಸಹ ಇದೇ ಕಾರಣ. ಇಂಥ ಭಯಾನಕ ಯೋಜನೆಯಲ್ಲಿ ಎಣ್ಣೆ ಮಾಲೀಕರು, ದಲ್ಲಾಳಿಗಳು, ಉದ್ಯಮಿಗಳು, ವಿತರಕರು, ವಿದೇಶಿ ರಫ್ತುದಾರರು ಕೈಜೋಡಿಸಿವೆ. ಈ ಲಿಕ್ವಿಡ್ ಪ್ಯಾರಿಫಿನ್ ಬಣ್ಣವಿಲ್ಲದ, ವಾಸನೆ ಇಲ್ಲದ ಹಾಗೂ ರುಚಿ ಇಲ್ಲದ ಒಂದು ಬಿಳಿ ದ್ರವ. ಇದನ್ನ ಕೊಬ್ಬರಿ ಎಣ್ಣೆಗೆ ಸೇರಿಸಿದ್ರೆ ಕೊಬ್ಬರಿ ಎಣ್ಣೆ ಆಗುತ್ತೆ ಹಾಗೂ ಶೇಂಗಾ ಎಣ್ಣೆಗೆ ಸೇರಿಸಿದ್ರೆ ಶೇಂಗಾ ಎಣ್ಣೆ ಆಗುತ್ತೆ. ಯಾವುದಕ್ಕೆ ಸೇರಿಸಿದರೂ ಅದರಂತೆಯೇ ವರ್ತಿಸುವ ಇದರ ಈ ಗುಣದಿಂದಲೇ ಇದನ್ನ ಬೇಕಾದಂತೆ ಅವ್ಯಾಹತವಾಗಿ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಇದರಿಂದ ಹೃದಯ ಸಂಬಂಧಿ ಕಾಯಿಲೆಗಳು, ಬಾಲಕಿಯರು ಅಪ್ರಾಪ್ತ ವಯಸ್ಸಲ್ಲೇ ಋತುಮತಿಯರಾಗೋದು, ಇಂಥ ಭಯಾನಕ ದುಷ್ಟ ಪರಿಣಾಮಗಳು ಉಂಟಾಗುವ ಅಪಾಯವಿದ್ದು, ಇವು ಒಂದು ರೀತಿ ಸ್ಲೋ ಪಾಯ್ಸನ್ ಎಂದರೆ ತಪ್ಪಾಗೋದಿಲ್ಲ. ನಮ್ಮ ದೇಶದ ಆಗ್ಮಾರ್ಕ್ ಸಹ ಈ ಕುತಂತ್ರದಲ್ಲಿ ಶಾಮೀಲಾಗಿರೋದ್ರಿಂದ ಪರೀಕ್ಷಿಸದೆ ಇಂಥ ಎಣ್ಣೆ ಪ್ಯಾಕೆಟ್ಗಳ ಮೇಲೆ ತನ್ನ ಹಚ್ಚೆ ಒತ್ತಿ ಮಾರುಕಟ್ಟೆಗೆ ಬಿಡುಗಡೆ ಮಾಡ್ತಾ ಇದೆ. ಬ್ರಿಟಿಷ್ ಕಾಲಕ್ಕೂ ಮುನ್ನ ಶುದ್ಧವಾದ ಎಣ್ಣೆ ತೆಗಿತಾ ಇದ್ದಂತಹ ಗಾಣಿಗರ ಹೊಟ್ಟೆ ಮೇಲೆ ಹೊಡೆದ ಈ ಕಂಪನಿಗಳು ಲಕ್ಷಾಂತರ ಗಾಣಿಗರ ಕೆಲಸಗಳನ್ನ ಕಿತ್ಕೊಂಡು ಅನ್ನ ತಿನ್ನುವ ಬಾಯಿಗೆ ವಿಷಪ್ರಾಶನ ಮಾಡಲು ತೊಡಗಿದ್ವು. ಹಾಗೂ ಈಗಲೂ ಸಹ ಈ ನೀಚ ಪರಂಪರೆ ಮುಂದುವರಿತಾ ಇದೆ. ಈಗ ಅದನ್ನೇ ನಮ್ಮ ಘನ ಸರ್ಕಾರಗಳು ನಡೆಸ್ತಾ ಇದ್ದಾವೆ. ಇದರ ಕುರಿತು ಒಂದು ಸಾರ್ವಜನಿಕ ಹೋರಾಟ ದೇಶಾದ್ಯಂತ ಇಂದು ಪ್ರತಿಭಟನೆ ಮಾಡುವ ಅವಶ್ಯಕತೆ ಮತ್ತೆ ಅಗತ್ಯ ಎರಡೂ ಇದೆ. ಇದಿಷ್ಟು ಈ ಒಂದು ವಿಡಿಯೋದ ಮಾಹಿತಿ. ನಮಸ್ಕಾರ.